ಇವತ್ತಿನ ಸ್ಪೆಷಲ್ ವಿಡಿಯೋ ಮಾರ್ನವಮಿ ಹಬ್ಬ. ಕೆಲವು ಕಡೆ ಹಿರಿಯರ ಪೂಜೆ, ಪಿತೃಪಕ್ಷ ಅಂತ ಕೂಡ ಕರೀತಾರೆ. ನಮ್ಮ ಪೂರ್ವಜರನ್ನ ನೆನೆಸ್ಕೊಂಡು ಅವ್ರಿಗೇನೆಲ್ಲ ಇಷ್ಟನೋ ಅದನ್ನು ಅವ್ರ ಫೋಟೋ ಮುಂದೆ, ಕೆಲವನ್ನ ಫೋಟೋ ಹಿಂದೆ ಕೂಡ ಇಟ್ಟು ಅವ್ರಿಗೆ ಅರ್ಪಿಸಿ ಪೂಜಿಸೋ ಈ ಹಬ್ಬಕ್ಕೆ ಎಲ್ಲ ಆತ್ಮೀಯರು ಸಂಬಂಧಿಕರು ಸೇರೋದೇ ಒಂದು ಕಳೆ. ಹಬ್ಬಕ್ಕಂತಾನೆ ನಾವು ಅತ್ತೆ ಸೊಸೆ ಸೇರಿ ಕೆಲವೊಂದು ತಿಂಡಿಗಳನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ. ಮೊದಲು ಅದನ್ನು ಒಂದ್ಸರಿ ಫಾಸ್ಟಾಗಿ ನೋಡ್ಕೊಂಡು ಬರೋಣ ಬನ್ನಿ. ಏನು ಮಾಡ್ತಿದ್ದೀರಾ?
ಅಕ್ಕಿ ತೊಳಿತಾ ಇದ್ದೀವಿ.
ಏನಕ್ಕೂ?
ಚಕ್ಲಿ ಮಾಡಕ್ಕೆ.
ಓ, ಏನು ಸ್ಪೆಷಲ್?
ಏನಿಲ್ಲ, ಹಬ್ಬ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ.
ಹ್ಞೂ, ಮಾಡಿ ಮಾಡಿ.
ಓ, ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಏನು ತೊಳಿ, ಬಿಸಿಲೇ ಇಲ್ಲ.
ಎಷ್ಟು ಕೆಜಿ ಹಾಕಿದ್ದೀರಾ ಅಕ್ಕಿ?
ಏನೋ ಒಂದು 3 ಕಿಲೋ, ಒಂದು 4 ಕೆಜಿ ಹಾಕಿದ್ದೀನಿ. ಚೆನ್ನಾಗಿ ನೆಂದವೆ, ಒಣಗಾಕಿದ್ರೆ ಚೆನ್ನಾಗಿರ್ತವೆ. ಒಣಗ್ಬೇಕು, ಬಿಸಿಲೇ ಇಲ್ಲ.
ಹರಡದಾ?
ಹ್ಞೂ, ಹರಡು. ನೀರು ಸೋರ್ಸಿ ಹಾಕ್ತೀನಿ.
ನೀವು ಯಾವಾಗ ಕಲ್ತಿದ್ದಿದೆಲ್ಲ? ಯಾವಾಗ ಕಲ್ತಿದ್ದು?
ನಾವು ಮದುವೆ ಆದ್ಮೇಲೆ.
ಮದುವೆ ಆದ್ಮೇಲೆ?
ಓ, ನಾವು ಮದುವೆಗಿಂತ ಮುಂದಾಗ ನಮ್ಗೇನು ಗೊತ್ತಿರಲಿಲ್ಲ. ಒಂಚೂರು ಅಡುಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ ನನಗೆ. ಹಾಂ.
ಇವಾಗ?
ಒಂದು ರಾಗಿ ಮಾಡಕ್ಕೆ ಬರ್ತಿರ್ಲಿಲ್ಲ. ಎಲ್ಲ ನಮ್ಮ ಅತ್ತೆಯಿಂದಾನೇ ನಾನು ಕಲ್ತ್ಕೊಂಡಿದ್ದು.
ಚಟ್ನಿ ಮಾಡೋದೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ನಾನೇ ನೋಡಿ ಕಲ್ತ್ಕೊಂಡಿರೋದು.
ಬೇರೆಯವರಿಂದ ನೋಡಿ ನೋಡಿ ಕಲ್ತ್ಕೊಂಡು.
ಹಾಂ, ಬೇರೆಯಿಂದ ನೋಡಿ, ಅವ್ರು ಮಾಡೋದು ನೋಡಿ ನಾನು ಕಲ್ತ್ಕೊಂಡೆ. ಅದು ಇಲ್ಲಲ್ಲ ಬೆಂಗಳೂರಲ್ಲಿ. ಹಾಂ, ಅಲ್ಲ, ನಮ್ಮ ಪಕ್ಕದ ಮನೆಯವರು ಚೆನ್ನಾಗಿ ಮಾಡ್ತಾಯಿದ್ರು. ಅವ್ರು ನೋಡಿ ನಾನು ಕಲ್ತ್ಕೊಂಡೆ. ಅಕ್ಕ ಹಂಗೆ ಮಾಡ್ರಕ್ಕ, ಹಿಂಗೆ ಮಾಡ್ರಕ್ಕ ಅಂತ ಅವ್ರು ಹೇಳ್ಕೊಟ್ರಲ್ಲ.
ಕಜ್ಜಾಯ ಮಾಡೋದ್ರಲ್ಲಿ ಫೇಮಸ್ ಅಂತೆ ನೀವು.
ಹ್ಞೂ, ಕಜ್ಜಾಯನೂ ನನಗೆ ಬರ್ತಾ ಇರಲಿಲ್ಲ. ಅವ್ರು ಇವ್ರು ನೋಡೋದು ನೋಡಿ ಮಾಡಿ.
ಇವತ್ತು ನಾವು ಮಾಡ್ತಾ ಇರೋದು ಚಕ್ಲಿ.
ಕೋಡ್ಬಳೆ.
ಅದೇ ಹಿಟ್ಟಲ್ಲಿ ಕೋಡ್ಬಳೆ, ನಿಪ್ಪಟ್ಟೆಲ್ಲ ಆಗುತ್ತಾ?
ಹಾಂ, ಆಗುತ್ತೆ.
ನಂಗೆ ಬರಲ್ಲ, ನಂಗೂ ಹೇಳ್ಕೊಟ್ಬಿಟ್ಟು.
ಆಯ್ತಾಯ್ತು, ನೀವು ನೋಡಿ ಮಾಡಿ ಕಲ್ತ್ಕೊಳ್ಳಿ.
<laughs> ತಿನ್ಕೊಳ್ಳಿ. ಸಾಕಾ ಇಷ್ಟು? ಇನ್ನ ಫುಲ್ ಅರಳಲ್ಲ?
ಹಾಂ, ಅಂಡು ತೆಳ್ಳಗೆ ಅಂಡ್ರೆ ಜಾಗ ಅಣಿಕಂತಾನೆ.
ಏನಕ್ಕಿ ನೀವು ಇವಾಗ ಹಾಕಿರೋದು ಇದು?
ಸೊಸೈಟಿ ಅಕ್ಕಿ.
ಸೊಸೈಟಿ ಅಕ್ಕಿಲೇ ಮಾಡ್ಬೇಕಾ, ಇಲ್ಲ ಬೇರೆ ಅಕ್ಕಿ ಯಾವ್ದಾದ್ರು ಮಾಡ್ಬೋದಾ?
ಸೊಸೈಟಿ ಅಕ್ಕಿಲೇ ಮಾಡಬೇಕು. ಅದೇನ್ ಮಾತ್ರ ಬೇರೆ ಅಕ್ಕಿ ಮಾಡಿದ್ರೆ ಚೆನ್ನಾಗಿ ಬರಲ್ಲ, ಕಲ್ಲು ಬಂದಂಗೆ ಬರುತ್ತೆ.
ರುಚಿನೂ ಇದ್ರಲ್ಲಿ ಚೆನ್ನಾಗಿ ಬರುತ್ತಾ?
ರುಚಿನೂ ಚೆನ್ನಾಗಿ ಬರ್ತೈತೆ.
ಎಷ್ಟೊತ್ತು ಹಾಕ್ಬೇಕು ಈ ಥರ?
ಏ ಬಿಸಿಲಿದ್ರೆ 1 ಅವರ್ 2 ಅವರ್ ಆರ್ಕೊಂತೈತೆ, ಬಿಸಿಲಿಲ್ಲ ಅಂದ್ರೆ ಒಂದ್ 2 ದಿವಸ ಒಣಗಾಕ್ಬೇಕಾಗ್ತೈತೆ.
ಹೌದಾ?
ಅಕ್ಕಿ ಕಟ್ಟುಮ್ ಕಟ್ಟುಮ್ ಅನ್ಬೇಕು, ಇಲ್ಲ ಅಂದ್ರೆ ಹಸಿಟ್ಟು ಚೆನ್ನಾಗಿ ಬರಲ್ಲ.
ಇದು ಸ್ವಲ್ಪ ಎಲ್ಲ ಚೆನ್ನಾಗಿದಾದ್ಮೇಲೆ ಮಿಲ್ಗೆ ಹಾಕ್ಸ್ತೀರಾ?
ಚೆನ್ನಾಗಿ ಒಣಗ್ಬೇಕು. ಹ್ಞೂ, ಮಿಲ್ಗೆ ಹಾಕ್ಸ್ತೀವಿ.
ಮತ್ತೆ ನಾವು ಚಕ್ಲಿ ತಿನ್ಬೇಕು ಅಂದ್ರೆ ಇನ್ನ ಎಷ್ಟು ದಿವಸ ಆಗುತ್ತೆ?
ಇನ್ನೂ ಒಂದು 3 ದಿವಸ ಆಗ್ತೈತೆ.
ಹೌದಾ?
ಚಕ್ಲಿ ತಿನ್ಬೇಕು ಅಂದ್ರೆ ಮಾಡಿದ ತಕ್ಷಣ ತಿನ್ನಕ್ಕಾಗುತ್ತಾ?
ಓಕೆ ಫ್ರೆಂಡ್ಸ್, ಇನ್ನ 3-4 ಡೇಸ್ ಆದ್ಮೇಲೆ ಚಕ್ಲಿ ಆಗುತ್ತೆ.
ಚಕ್ಲಿ ಆಗುತ್ತೆ.
ನೋಡ್ತಾ ಇರಿ.
ನೋಡ್ತಾ ಇರ್ರಿ, ಮಾಡ್ತಾ ಇರ್ರಿ, ನೀವು ತಿಂತಾ ಇರ್ರಿ, ಇಂಥವೆಲ್ಲ ಮಾಡಿ ಕಲ್ತ್ಕೊಳ್ರಿ.
ಹೊರಗಡೆ ಬೇರೆ ಎಂತೆಂತ ಆಯಿಲಲ್ಲಿ ಮಾಡಿರ್ತಾರೋ, ಇಷ್ಟು ಕ್ಲೀನಾಗಿ ಮಾಡಿರಲ್ಲ. ಮನೆಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಇದು ಟ್ರೆಡಿಷ್ನಲ್ ಚಕ್ಲಿ ಥರ, ಯಾವುದೇ ರೆಡಿಮೇಡ್ ಬೇಗ ಬೇಗ ಫಾಸ್ಟ್ ಫುಡ್ ಥರ ಎಲ್ಲ ಅಲ್ಲ. ಎಲ್ಲ ಹಳೆ ಕಾಲದಲ್ಲಿ ಅಜ್ಜಿದಿರು, ನಮ್ಮ ಅತ್ತೆದಿರು, ಅಮ್ಮಂದಿರೆಲ್ಲ ಹೆಂಗ್ ಮಾಡ್ತಿದ್ರು ಆ ಥರ.
ಆ ಥರ ಮಾಡ್ತೀವಿ. ಯಾಕಮ್ಮ ಅಂತಂದರೆ
1 ಕೆಜಿ ಅಕ್ಕಿ ಹಿಟ್ಟಿಗೆ ಅರ್ಧ ಕೆಜಿ ಕಡಲೆ ಹಿಟ್ಟ.
ಕಡಲೆ ಹಾಕಿರೋದು. ಸೋಡಾ, ಖಾರ ಪುಡಿ, ಜೀರಿಗೆ,
ಉಪ್ಪು.
ಉಪ್ಪು. ಇದು ಈ ಥರ ಎಣ್ಣೆ ಸರ್ವಬೇಕು. ಎಣ್ಣೆ ಸರ್ವಾದ್ಮೇಲೆ ಇದನ್ನ ಇಡಬೇಕು.
ಕಚ್ಕೊಳ್ಳುತ್ತೆ ಅಂತನಾ?
ಹಾಂ, ಕಚ್ಕೊಳ್ತೈತೆ ಅಂತ. ಇದು ಇಕ್ಕಾಕಿ ಇಕ್ಕಾದ್ಮೇಲೆ.
ಹಾಂ, ಸಕ್ಕತ್ತಾಗಿ ಬಂದಿದೆ. ಹಾಂ, ಇದು ಅಯ್ಯೋ, ಕರೆಂಟೇ ಹೋಯಿತು ನೋಡಿ. ಕರೆಂಟ್ ಬರೋಷ್ಟರಲ್ಲಿ ಎಷ್ಟು ಮಾಡಿಬಿಟ್ಟಿದ್ದೀನಿ.
ಚಕ್ಲಿ ಮಾಡಿದ್ದಾಯಿತು. ಇವಾಗ ಕಜ್ಜಾಯ ಮಾಡೋಣ ಬನ್ನಿ.
ಎಣ್ಣೆ ಸಿಡಿತದೆ ಕಣಮ್ಮ ನಿನಗೆ.
ಏನೇನು ಹಾಕಿದ್ರಿ ಕಜ್ಜಾಯಕ್ಕೆ? ಹೆಂಗೆ ಮಾಡೋದು?
ಏನೇನು ಹಾಕಮ್ಮ?
ಅಕ್ಕಿ ನೆನೆಸೋದ್ರಿಂದ ಹೇಳಿ.
ಅಕ್ಕಿ ನೆನೆಸಿದ್ವಿ, 3 ದಿವಸ ತೊಳೆದು ಒಣಗಾಕಿದ್ವಿ ನೆರಳಲ್ಲಿ. ಆಮೇಲೆ ನೆರಳಲ್ಲಿ ಒಣಗಾಕಿ ಮಿಕ್ಸಿಲಿ ಆಡಿಸಿದ್ವಿ, ಜರಡಿ ಹಿಡಿದ್ವಿ.
ಮಿಕ್ಸಿಲೇ ಆಡಿಸ್ಕೊಬೇಕಾ?
ಹಾಂ, ಮಿಕ್ಸಿಲೇ ಆಡಿಸ್ಬೇಕು.
ಅಕ್ಕಿ ತೊಳೆದು ನೆನಾಕಿ ಒಣಗಾಕಿ ಎಷ್ಟು ದಿವಸ ನೆನಾಕಬೇಕು?
ಹ್ಞೂ, ಒಣಗಾಕಿ 3 ದಿವಸ.
3 ದಿವಸ ನೆನಾಕಬೇಕು. ಒಣಗಾಕೋದು
ಒಂದೇ ದಿವಸ.
ಒಂದು ದಿವಸ ಒಣಗಾಕಬೇಕು. ಮಿಕ್ಸಿಲೇ ಮಿಕ್ಸರ್ ಮಾಡ್ಕೊಬೋದಾ?
ಹ್ಞೂ, ಮಿಕ್ಸಿಲಿ ರುಬ್ಬಿ ಜರಡಿ ಹಿಡಿದು ತಿರ್ಗಾ ಒಂದು ದಿವಸ ಪಾಕ ತೆಗೆದು 2 ದಿವಸ ಮಡಗಿದ್ವಿ.
ಪಾಕ ಹೆಂಗೆ ತೆಗೆಯೋದು?
ಪಾಕ ಗಟ್ಟಿ ಪಾಕ ತೆಗಿಬೇಕು.
ಹೆಂಗೆ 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 ಮಾಡ್ತೀರಾ ನೀವು?
ಅದೇ ಒಂದೇ ಚಿಕ್ಕ ಲೋಟ ನೀರಿಕ್ಬೇಕು, ಅದಕ್ಕೆ ಬೆಲ್ಲ ಚಿಚ್ಚಾಕ್ಬೇಕು.
ಹ್ಞೂ ಹ್ಞೂ
ಒಂದು ಅವರ್ ಆಗುತ್ತೆ ಪಾಕ ತೆಗಿಬೇಕಾದ್ರೆ.
ಹ್ಞೂ
ಪಾಕ ತೆಗ್ದಾದ್ಮೇಲೆ ಹಸಿಟ್ಟು ಅಕ್ಕಿ ಹಸಿಟ್ಟು ಇದ್ಬಿಟ್ಟು ತಿರುಗಬೇಕು.
ಹ್ಞೂ
ತಿರುಗ್ಬಿಟ್ಟು ಚೆನ್ನಾಗಿ ಅದು ಬೇಯಬೇಕು.
ಹ್ಞೂ
ಬೆಂದಾದಮೇಲೆ 2 ದಿವಸ ಮಡಗ್ತೀವಿ, ಮೂರನೇ ದಿವಸಕ್ಕೆ ತೊಟ್ಟು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಅಬ್ಬಾ, ಕಜ್ಜಾಯದ್ದು ಆಯಿತು. ಇವಾಗ ಕರ್ಜಿಕಾಯಿ.
ಬೆಳಗ್ಗೆನೆ ಬೇಗ ಎದ್ದು ದೇವ್ರ ಪೂಜೆ ಮಾಡಿದ್ದಾಯಿತು. ಇವಾಗ ಹಬ್ಬದ ಪ್ರಿಪ್ರೇಷನ್ ಹೇಗಾಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಡುಗೆ ಊಟ ವ್ಯವಸ್ಥೆ ಎಲ್ಲ ಮೇಲ್ಗಡೆ ಆಗಿದೆ ನೋಡಿ. ಅಡುಗೆ ಮಾಡ್ತಾ ಇದ್ದಾರೆ. ಮಟನ್ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಪೂರ್ತಿ ಆಗಿಲ್ಲ, ಪೂರ್ತಿ ಆದಮೇಲೆ ಇನ್ನೊಂದ್ಸರಿ ನೋಡ್ಕೊಂಡು ಬರೋಣ.
ಏನಣ್ಣ ನಿಮ್ಮ ಹೆಸರು? ಶಿವರಾಜ್. ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಿದ್ದೀರಾ? 15 ವರ್ಷದಿಂದ. ಹೌದಾ? ಅದೇ ಅಲ್ಲ. ನಿಂತ್ಕೊಳ್ರಿ.
ಆಮೇಲೆ ಎಲ್ಲ ಆದ್ಮೇಲೆ ಒಂದ್ಸರಿ.
ಹಾ, ಆದ್ಮೇಲೆ ಎಲ್ಲ ತೋರಿಸ್ತೀನಿ. ನಿಮ್ಮ ಹೆಸರೇನು? ನೀವು ಎಷ್ಟು ವರ್ಷದಿಂದ ಮಾಡ್ತಿರೋದು? ಎಲ್ಲ ಆದ್ಮೇಲೆ ನೋಡೋಣ. ಗಂಟು ಬರಲ್ಲ, ಕಾಸು ಬರುತ್ತೆ.
ಮುದ್ದೆ ಮಾಡೋದೇ ಕಷ್ಟ ಅಂತಾರೆ ಎಲ್ಲರೂ. ಆದರೆ ನೋಡಿ ಇಲ್ಲಿ ಯಾವುದೋ ಮಿಷಿನ್ ಬೇರೆ ಕಂಡಿಡ್ಕೊಂಡಿದ್ದಾರೆ ಅಡುಗೆ ಅಣ್ಣಂದರು. ಬೇಗ ಬೇಗ ಒಂದು ಗಂಟಿಲ್ಲದೆ ಹೇಗೆ ಮುದ್ದೆ ಮಾಡೋದು ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಜಾಸ್ತಿ ಮುದ್ದೆ ಮಾಡೋರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಆದರೆ ಸ್ವಲ್ಪ ಹುಷಾರಾಗಿ ಮಾಡಬೇಕು ಅಷ್ಟೆ.
ಇಲ್ಲ, ಕೂಗಳ್ರಿ, ಚೇರ್ ಹಾಕಿ ಏನೋ ಮಾಡ್ಬೋದು, ಕೂಗಳ್ರಿ, ಕೂಕೊಂಡು ಮಾಡ್ಬೋದು.
ಮಾಡ್ಕೊಡ್ತಾರೆ, ನಾವು ಉಂಡೆ ಮಾಡಲ್ಲ.
ಮುದ್ದೆ ಮಾಡುವ ವಿಧಾನ.
ಆಂಟಿನಾ?
ಮುದ್ದೆ ಮಾಡುವ ವಿಧಾನ.
ಹಾಂ, ನಿಮ್ಮ ವಾಯ್ಸಲ್ಲೇ ಹಾಕ್ತೀನಿ.
ಮತ್ತೆ ಕರೆದು ಮತ್ತೆ ಬಾಯಿಗೆ ಒಂದು ಮುದ್ದೆ.
ಕರೆ.
ನೀನ್ ಹೆಂಗ್ ಬೇಗ ಹಂಗ್ ಕಟ್ ಮಾಡ್ರೆ ಆಗಲ್ಲ.
ಅಯ್ಯೋ, ಕೆಳಗೆ ಬಿದ್ಬಿಡುತ್ತೆ, ಹುಷಾರು. ನೀರು ಕುಡಿ ಕಡೆ.
ಹತ್ರಕ್ಕೆ ಇಕ್ಕಳ್ರಿ ನೀರೆಲ್ಲ. ವಿಡಿಯೋ, ಫೋಟೋ ಅಲ್ಲ.
ಬೇಡ ಬೇಡ.
ಹಾ.
ನೆಲಕ್ಕೆ.
ಫೇಸ್ಬುಕ್, ವಾಟ್ಸಪ್ ನೆಲ್ಕಾಕ ಈಗ.
ನೆಲ್ಕಾಕ.
ಈಗ ನೆಲಕ್ಕೆ ಹಾಕೋದು.
ಅವರು ಫೇಸ್ಬುಕ್, ವಾಟ್ಸಪ್ ಹಾಕ್ಲಿ, ನೀನ್ ನೆಲ್ಕಾಕ್.
ನೆಲಕ್ಕೆ ಹಾಕ್ರಿ. ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗ್ ಮಾಡಿಲ್ಲ ಭಟ್ರು. ಒಂದ್ ಗಂಟೆ ಆಯ್ತಾ?
ಏನಿಲ್ಲ, ಚೆನ್ನಾಗಿ ಬಂದಿದೆ.
ಆಯ್ತು ಆಯ್ತು ಆಯ್ತು.
ಬಾಯಿ ಒಳಗೆ ಇಕ್ಬಿಟ್ಟಿಯ ಸುಮ್ಮನೆ.
ಅವ್ರು ಯಾರು ತಿನ್ನಲ್ಲ ಅಷ್ಟೇ.
ಆಶಾ ಅನ್ನೋದು ಪಕ್ಕದವ್ರಿಗೆ ಇಕ್ಕದು. ಆಯ್ತು ಆಯ್ತು.
ನನಗೆ ಬಿಸಿನೇ ಇಲ್ಲ.
ನಾನು ಬಿಸಿ ಅಲ್ಲ, ಜನ ಜಾಸ್ತಿ.
ಹಾ? ಚೂರು ಚೆನ್ನಾಗ್ ಮಾಡಿಲ್ಲ ಅವನು.
ಬುದ್ಧಿ ಇಲ್ಲ.
ಏನ್?
ನೀನ್ ಪದೇ ಪದೇ ಮುದ್ದೆ ಅನ್ಬಾರ್ದು.
ಬರತ್ತೆ.
ಇರೋದೇ
ಕೇಳಿ ಮಾಡಿರೋದು ನಾವು.
ನೀನು ಸಾರು ಕೇಳಲ್ಲ.
ಏ ಇಲ್ಲ, ಮುದ್ದೆ ಒಂಚೂರು.
ಸಾರು ಕೇಳಲ್ಲ, ಬರೀ ಮುದ್ದೆನೆ ತಿನ್ನೋದು.
ಮುದ್ದೆನೆ ತಿಂದ್ರುವ ಆದ್ರೂ ಗಂಟಿದ್ರೆ ಏನ್ ಮಾಡ್ತಾರೆ ಅಂದ್ರೆ ಎತ್ತಿಕ್ತಾರೆ. ಇದು ಹೆಂಗೈತೆ? ಒಂದ್ ಗಂಟು ತೋರ್ಸ್ರಿ ಹೆಂಗಸ್ರು. ಜಮಾನ್ ಇದ್ರೆ ತಿರುತಿರ ತೋರಿಸ್ರಿ.
ಅಗಳ ತಿರುವಿದ್ರೆ ಗಂಟಿರೋದು, ನೀವು ಮಿಷಿನ್ ಅಲ್ಲಿ ಹಿಂಗ್ ಅಂದಿದ್ಯಾ?
ಕೈಯಾಗೂ ಏನ್ ಬರಲ್ಲ ಗಂಟೆ.
ಅವರು ಈಸಿ ಮೆಥಡ್ ಮಾಡ್ಕೊಂತಾರೆ.
ಮಾಡ್ಬೇಕಲ್ವಾ?
ಹಾ, ಸಾಕು ಮಾಡ್ರಿ.
ಬರುತ್ತೆ ನೋಡ.
ಅಲ್ಲ, ಹೊಟ್ಟೆ ಪಾಡು ಏನೋ ಮಾಡ್ಬೇಕಲ್ಲ, ಹೊಟ್ಟೆ ಪಾಡು ಏನೋ ಮಾಡ್ಬೇಕು.
ಏನೋ ಹೊಸ ಹೊಸದ್ ಕಲ್ತ್ಕೋತಾರೆ ಈಸಿ ಆಗಂತದ್ದು.
ಏ, ಎಲ್ಲ ಅವ್ರು ಬಿಟ್ಕೊಂಡವ್ರು, ನಾವಲ್ಲ.
ಹುಷಾರ್ ಮಾಡ್ತಿ.
ಗ್ಯಾಸ್ ಅವ್ರು ಬಿಟ್ಕೊಂಡವ್ರು.
ಬಿಟ್ಕೊಳ್ಳ ಲೇ, ಲೇ, ಲೇ.
ಅತ್ತೆ ಸೊಸೆ ಲವ್.
ಇನ್ನೇ ಹಿಂಗ್ ಅನ್ಲಿ ಕೈಯ, ನಾನು ಹೊಸ್ತಿದ್ದೀನಿ. ಇನ್ನೇ ಹಿಂಗ್ ಅನ್ಲಿ, ಅವ್ರು ತೆಗಿಲಿ. ಹಾ, ತೆಗಿಯೋ. ಹಾ. ಮುದ್ದೆ ಮಾಡ್ತಾವ್ರೆ ಇವ್ರ ಯಜಮಾನ್ರು, ಕ್ಲೀನ್ ಆಗಿ ಮಾಡ್ಕೊಳ್ರಿ.
ಅವರೇ ಎಲ್ಲ ತಿರುವಿರೋದು.
ಹ್ಮ್, ಅವರೇ ತಿರುಗಿರೋದು, ಅವರೇ ಮಾಡಿರೋದು.
ಅವರೇ ತಿನ್ನೋದು.
ಬಂಗಾರಿಗೆ ಗೋವಿಂದ ಭಕ್ತವತ್ಸಲ ಶ್ರೀ ಬಂಗಾರಿ ಪಾದೇರತಿ ಗೋವಿಂದ.
ಗೋವಿಂದ.
ಏ, ದೊಡ್ಡಪ್ಪ ಕೊಡಿ. ಎದೆ ಮ್ಯಾಕೆ.
ಏ, ಅಜ್ಜಿ ಮಾಡ್ಕೊಂತ ಇಟ್ಕೊಡು ಅಜ್ಜಿಗೆ.
ಅಜ್ಜಿ ಅಣ್ಣ ಕಾಸು ಕೊಡ. ಅಜ್ಜಿ ಕಾಸು ಕೊಡು.
ಕೈಯಿಂದ ಹಾಕ್ಸು, ಕೈಯಿಂದ ಹಾಕ್ಸು. ಕೈ ಬಿಸಿ ಬಿಸಿ.
ಸಾಕು.
ನನಗೆ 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 ನನಗೆ. ಗೋವಿಂದ. ಹಾಂ, ಅದೇ ಅದೇ ಚೂರು ತಗೋ ಚಿಕ್ಕಿ. ಹಾಂ, ಕಾಣಿಸ್ತಾ ಇಲ್ಲ ಯಾರು.
ಧೂಪ ಹಾಕ್ಲಿ ಫಸ್ಟ್. ಆಮೇಲೆ ಲಾಸ್ಟ್ ಧೂಪ ಹಾಕ್ಲಿ.
ಪೂಜೆ ಆಯಿತು, ಧೂಪ ಹಾಕಿದ್ದಾಯಿತು. ಈಗ 5 ನಿಮಿಷ ಎಲ್ಲ ಬಾಗ್ಲು ಹಾಕ್ಕೊಂಡು ಹೊರಗಡೆ ಕುತ್ಕೋತೀವಿ.
ನಾನು ಹೋಗಲ್ಲಪ್ಪ.
ಇವಾಗ ಅಡುಗೆ ಆಗಿದೆ, ಬನ್ನಿ ಏನೇನಾಗಿದೆ ಹೇಗಾಗಿದೆ ಅಂತ ಎಲ್ಲ ನೋಡ್ಕೊಂಡು ಬರೋಣ.
ಹಾಂ, ಹೇಳಿ.
ಇದು ಪಾಯಸ ಮಾಡಿದೀವಿ, ಚೆನ್ನಾಗೈತೆ ಹಂಗ ನೀವೇ ಹೇಳ್ಬೇಕು.
ಸರಿ.
ಹಾಗೆ ಚಾಪ್ಸು.
ಏನು ಚಾಪ್ಸು?
ಚಿಕನ್.
ಹಾಂ ಹಾಂ, ಚಿಕನ್ ಚಾಪ್ಸ್. ಹಾಂ, ಸರಿ, ನೆಕ್ಸ್ಟ್.
ಇದು ಬೋಟಿ.
ಹ್ಞೂ, ಏನೇನು ಹಾಕಿದ್ದೀರಾ?
ಬೋಟಿಗೆ ಇನ್ನೇನು ಬೋಟಿ, ಕಾಳು, ಇದು ಕಾಳು, ಹೆಸರು ಕಾಳು, ಆಲೂಗೆಡ್ಡೆ.
ಹಾಂ, ಹೆಸರು ಕಾಳ್ದು. ಹ್ಞೂ, ಸರಿ, ನೆಕ್ಸ್ಟ್.
ಹೆಸರು ಕಾಳು ಬೋಟಿ.
ಹ್ಞೂ, ನೆಕ್ಸ್ಟ್.
ಇದು ಮಟನ್ ಸಾರು.
ತಿರುಗಿಸಿ. ಅದು ಏನಪ್ಪ ಎಣ್ಣೆನೇ ಐತೆ ಅಂತ.
ಇದು ಮಟನ್ ಸಾಂಬಾರ್.
ಎಷ್ಟು ಕೆಜಿ ಇದೆ ಅಣ್ಣ?
ಹಾ?
ಎಷ್ಟು ಕೆಜಿ ಇದು?
30 ಕೆಜಿ.
ಹ್ಞೂ, ಸರಿ.
ಇದು ನಮಗೆ ಕಮ್ಮಿನೇ, ಜಾಸ್ತಿನೆಲ್ಲ ಮಾಡಿದೀವಿ.
ಹೌದಾ? ಎಷ್ಟು ಮಾಡಿದ್ದೀರಾ? ಎಷ್ಟು ಅಂದ್ರೆ?
70 ಕುರಿ ತಕ ಮಾಡಿದೀವಿ, 70 ಕುರಿ, 80 ಕುರಿ.
ಹೌದಾ?
ಅಲ್ಲಿಂದ ತಕ ಮಾಡಿದ್ವಿ.
ಸ್ವೀಟು ಮಾಡ್ತೀರಾ, ಬರೀ ಖಾರ?
ಸ್ವೀಟ್ ಮಾಡಿದ್ವಿ, ಆಲ್ರೌಂಡ್ರು. ಇದು ಮುದ್ದೆ.
ಎಷ್ಟಿದೆ?
ಒಂದು 150 ಇದೆ.
150.
ಇದು ರೈಸ್. ಸರಿನಾ?
ಹಾಂ, ಸರಿ.
ಆಯ್ತು ಬಿಡಿ.
ಯಾವ ಊರು?
ಅಡಗೂರು.
ನಿಮ್ಮ ಹೆಸರು?
ಶಿವರಾಜ್.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು?
15 ವರ್ಷ.
15 ವರ್ಷದಿಂದ ಅಡುಗೆ ಹಾಂ, ಎಷ್ಟು ಜನ ಇದ್ದಾರೆ ನಿಮ್ಮ ಹತ್ರ ಕೆಲಸದವರು?
ಮಾಡ್ತಾ ಇದ್ದೀನಿ. 50 ಜನ ಬೇಕು ಅಂದ್ರೆ ಅವ್ರೆ.
ಹೌದಾ?
ಆಲ್ರೌಂಡ್ರು, ಸಿಹಿ ಅಡಿಗೆ ವಿತ್ ಮಟನ್ ಅಡಿಗೆ.
ಸಿಹಿ ಅಡುಗೆನೂ ಮಾಡ್ತೀರಾ? ಫಂಕ್ಷನ್ಸ್ಗೆಲ್ಲ ಹೋಗ್ತೀರಾ?
ಎಲ್ಲ ಮದುವೆ ಪದ್ವೆ ಎಲ್ಲ.
ಇವ್ರ ಫೋನ್ ನಂಬರ್ ಕೆಳಗಡೆ ಹಾಕಿರ್ತೀನಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
984.
ಅದು ಹೇಗಿದೆ ಆಂಟಿ ಊಟ? ಹೆಂಗಿದೆ ಸಿರಿ? ಮಾವ?
ನಾವೆಲ್ಲ ಒಟ್ಟಿಗೆ ಸೇರಿದಾಗ ಹೀಗೆ ಮಾತು, ಹರಟೆ, ನಗುಗೇನು ಕಡಿಮೆ ಇರಲ್ಲ. ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋದು, ಪೂಜೆಗಳಲ್ಲಿ ಭಾಗಿಯಾಗೋದು, ಊಟ ಮಾಡೋದು, ಕಷ್ಟ ಸುಖ ಹಂಚ್ಕೊಳ್ಳೋದು, ಕೆಲವೊಂದಿಷ್ಟು ಖುಷಿ ಸಂಭ್ರಮದ ಕ್ಷಣಗಳನ್ನು ಕೂಡಿಡೋದು. ಇನ್ನೇನು ಬೇಕ್ರಿ ಈ 3 ದಿನದ ಜೀವನಕ್ಕೆ? ಯಾಕ್ರಿ ಸುಮ್ಮನೆ ಜಗಳ, ಮನಸ್ತಾಪ, ಬೇಸರ? ಕಳೆದು ಬಿಡುವ ನಗು ನಗುತ್ತಾ ಬಂದಂತೆ ಜೀವನ. Thanks for watching.